ವೀಕ್ಷಕರೇ, Karnataka Vehicle Sale and Buy YouTube ಚಾನಲಿಗೆ ತಮಗೆ ಸ್ವಾಗತ. ಮೇಲ್ ಕಾಣುತ್ತಿರುವ ನಂಬರ್ಗೆ ಯಾರು ಕಾಲ್ ಮಾಡೋಕ್ಕೆ ಹೋಗಬೇಡಿ. ಇದು ಯೂಟ್ಯೂಬ್ ಚಾನಲಿಗೆ ಸಂಬಂಧಪಟ್ಟ ನಂಬರ್. ಈ ನಿಮ್ಮ ಗಾಡಿಯ ಫೋಟೋ ವಾಟ್ಸಪ್ ಮಾಡಿ, ನಾವೇ ನಿಮಗೆ ಕಾಲ್ ಮಾಡುತ್ತೇವೆ. ಗಾಡಿಯ ಮಾಲೀಕರ ನಂಬರ್ ಹೆಡ್ಲೈನ್ನಲ್ಲಿ ಇದೆ, ಅದಕ್ಕೆ ಕಾಲ್ ಮಾಡಿ ಮಾತನಾಡಿ. ಗಾಡಿಯ ಸಂಪೂರ್ಣ ಮಾಹಿತಿಗಾಗಿ ವಿಡಿಯೋ ಪೂರ್ಣ ನೋಡಿ. ಗಾಡಿಯ ವ್ಯವಹಾರ ಮಾಡುವಾಗ ಒಂದು ಅಗ್ರಿಮೆಂಟ್ ಮಾಡಿಕೊಳ್ಳುವುದು ಒಳ್ಳೆಯದು. ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ. ನಾವು ಮಾಡುವ ಎಲ್ಲಾ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಬನ್ನಿ, ಗಾಡಿ ಮಾಹಿತಿ ನೋಡೋಣ.
ಹಲೋ ಅಣ್ಣ.
ಹಾಂ ಸರ್.
ಬುಲೆಟ್ ಗಾಡಿ ಹಾಕಿದ್ರಲ್ಲ ಅನ್ನೋದು ಡೀಟೇಲ್ ಹೇಳಣ್ಣ.
ಸರ್ ನಮಸ್ತೆ ಸರ್, ಗುಡ್ ಈವ್ನಿಂಗ್ ಸರ್. ಅದು ಬುಲೆಟ್ ಗಾಡಿ ಸರ್, ಎರಡು ಸಾವಿರದ ಹದಿಮೂರು ಮಾಡಲ್ ಸರ್.
ಎರಡು ಸಾವಿರದ ಹದಿಮೂರು ಮಾಡಲ್ ರೀ?
ಹಾಂ ಸರ್, ಎರಡು ಸಾವಿರದ ಹದಿಮೂರು ಮಾಡಲ್ ಸರ. ಹಾಂ.
ಹಾಂ, ಓನರ್ ರೀ?
ಎರಡನೇ ಓನರ್ ಸರ್, ಎರಡನೇ ಓನರ್ದಾಗ ಐತೆ ರೀ ಯಾ ಸರ್ ಅದು.
ಹಾಂ, ಇನ್ಶೂರೆನ್ಸ್ ರೀ?
ಏನು ಎಲ್ಲ ಇನ್ಶೂರೆನ್ಸ್ ಏನೈತಿ ಓಕೆ ಐತೆ ಸರ್.
ಇನ್ಶೂರೆನ್ಸ್
ಇನ್ಶೂರೆನ್ಸ್ ಓಕೆ ಸರ್. ಒಂದು ವೇಳೆ ಇನ್ಶೂರೆನ್ಸ್ ಡ್ಯೂ ಆದ್ರೆ ನಾ ತುಂಬ ಕ್ಲಿಯರ್ ಮಾಡಿ ಸರ್, ಅವ್ರ ಹೆಸರಲ್ಲೇ ಕೊಡ್ತಾನೆ ಸರ್. ಮಾಡಿ ಹೆಸರಲ್ಲೇ ಮಾಡಿಕೊಡ್ದು ನನಗೆ ಸಂಬಂಧ ಸರ್. ಪೇಪರ್ಸ್ ಕೊಡಲ್ಲ ರೀ.
ಹಾಂ.
ಯಾಕಂದ್ರೆ ಅವ್ರ ಕೈಯಾಗ ಯಾಕೆ ಕೊಡಲ್ಲ ಅಂದ್ರೆ ಸರ್, ಅವ್ರು ಮಾಡ್ಕೋತಾನೆ ಅಂತೇಳಿ ಮಾಡ್ಕೊಲ್ಲ ಸರ್.
ಹಾಂ ಹಾಂ
ಇನ್ನು ನಮಗೆ ಸಮಸ್ಯೆ ಬರ್ತೈತೆ ಸರ್. ಹೆಸರಲ್ಲೇ ಮಾಡಿ ಕೊಡ್ತಾನೆ ರೀ. ಗಾಡಿ ಮೂರುನೂರ ಐವತ್ತು ಸಿ ಸಿ ಸರ್ ಅದು.
ಹಾಂ ಟಯರ್
ಮೂರುನೂರ ಐವತ್ತು ಸಿ ಸಿ, ಸೆಲ್ಫ್ ಸ್ಟಾರ್ಟ. ಗಾಡಿ ಮಾತ್ರ ಫುಲ್ ಗುಡ್ ಕಂಡೀಷನ್ ಸರ್.
ಟಯರ್ದು ಹೆಂಗೆ ಅದಾವೆ ರೀ?
ಎರಡು ಟೈರ್ ಸರ್ ಹೊಸ ಅದಾವೆ. ಹಿಂದೆ ಮುಂದೆ ಟೈರ್ ಹೊಸಾವ್ ಸರ, ಹಿಂದೆ ಮುಂದೆ ಟೂಬು ಹೊಸಾವ್ ಸರ.
ಹಾಂ.
ಗಾಡಿ ಮಾತ್ರ ಏಕ್ ಒನ್ ನಂಬರ್ ಐತೆ ಸರ್.
ಗಾಡಿ ಎಲ್ಲಿ ಸಿಗ್ತೈತೆ ರೀ?
ಗಾಡಿ ಸರ್ ಮಲ್ಲೂರು ಸೊಗಲು ಸರ್, ಸೌಂದತ್ತಿ ತಾಲೂಕು, ಜಿಲ್ಲಾ ಬೆಳಗಾವಿ, ಸಾಕಿನ ಮಲ್ಲೂರು ಸೊಗಲು ಕ್ಷೇತ್ರ ಸರ್. ಸೊಗಲು ಸೋಮನಾಥನ ಹತ್ರ ಊರು ಸರ್.
ಹಾಂ, ಕಿಲೋಮೀಟ್ರ್ ಎಷ್ಟು ಆಗೈತೆ ರೀ ಗಾಡಿದು ರೀ?
ಸರ್ ಕಿಲೋಮೀಟ್ರ್ ಅದನ್ನು ಕಿಲೋಮೀಟ್ರ್ ವಿಚಾರ ಮಾಡೋಂಗಿಲ್ಲ. ಯಾಕಂದ್ರೆ ಒಂದು ಡ್ಯೂ ಇರ್ತದೆ ಸರ್, ಒಂದು ಡ್ಯೂ ಇರ್ತದೆ ಸರ. ಕಿಲೋಮೀಟ್ರ್ ಏನು ನೋಡೋಂಗಿಲ್ಲ ಸರ್ ಅವನ್ನ.
ಹಾಂ, ಗಾಡಿ ಮೇಲೆ ಲೋನ್ ಅದು ಏನಿಲ್ಲ ಅಲ್ಲ ರೀ?
ಗಾಡಿ ಮೇಲೆ ಲೋನ್ ಏನಿಲ್ಲ ಸರ್. ಪೇಪರ್ಸ್ ಎಲ್ಲ ಓಕೆ ಕೊಡ್ತಾನೆ ಸರ್, ನಿಮ್ಮ ಹೆಸರಲ್ಲೇ ಮಾಡಿ ಕೊಡ್ತಾನೆ ಸರ್.
ಹಾಂ ಹಾಂ ಓಕೆ, ಸರಿ ಆಯಿತು ರೀ. ಇದೇ ನಂಬರ್ ಅಲ್ಲ ರೀ ನಿಮ್ಮದು?
ಹಾಂ, ಇದೇ ನಂಬರ್ ಸರ್ ನಂದು, ಇದೇ ನಂಬರ್ ಹಾಕ್ರಿ. ರೇಟ್ ಸರ ಈಗ ನಾನು ಒಂದು ಇಪ್ಪತ್ತು ಹೇಳ್ತೇನೆ ಸರ್.
ಹಾಂ.
ಏನು ಕುಂತು ಬೈಟಕ್ಕೆ ಹೆಚ್ಚು ಕಮ್ಮಿ ಮಾಡ್ತಾನೆ ಸರ್.
ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿನಾ ರೀ?
ಏನು ಸರ್ ಇನ್ನೂ ಹೇಳಕ್ಕೆ ಬರುತ್ತೆ ಸರ್, ಒಳಗೆ ಮಾಡಿ ಕೊಡ್ತಾನೆ ಸರ್ ನಾ. ಯಾಕಂದ್ರೆ ನನಗೆ ದುಡ್ಡಿಂದ ಅರ್ಜೆಂಟ್ ಐತೆ ಸರ್. ಬೇಕಂದ್ರೆ ಮಾತ್ರ ಫೋನ್ ಮಾಡಿ ಸರ್.
ಸರಿ, ಓಕೆ. ನಿಮ್ಮ ನಂಬರ್ ಹಾಕಿರ್ತೇನೆ ರೀ. ಯಾರು ಫೋನ್ ಹಚ್ಚಿರಂದ್ರೆ ಗಾಡಿ ಇದು ಕಮ್ಮಿ ರೇಟ್ ಮಾಡಿಕೊಡ್ರಿ.
ಓ ಓಕೆ ಓಕೆ ಕಮ್ಮಿ ಮಾಡಿಕೊಡ್ತಾನೆ ಸರ್, ಕೊಡ್ತಾನೆ ಗಾಡಿ ಕಂಡೀಷನ್ ಕೊಡ್ತಾನೆ ಸರ್.
ಓಕೆ Okay, thank you.
ಹಾಂ. Okay, ನಮಸ್ತೆ ಸರ್, thank you.